ಹಾಯ್, ಹಲೋ, ನಮಸ್ಕಾರ ಮಕ್ಕಳೇ, Kavya ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಾವೆಲ್ಲರೂ ಬಹುದಿನದಿಂದ ನಿರೀಕ್ಷಿಸುತ್ತಿದ್ದ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ನಡೆಸಲಾಗುವ ಎಸ್ ಎ ಟು ಪರೀಕ್ಷೆಗೆ ಸಂಬಂಧಿಸಿದಂತೆ ಮಂಡಳಿಯು ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನು ತನ್ನ ವೆಬ್ಸೈಟ್ನಲ್ಲಿ ಇಂದು ಬಿಡುಗಡೆಗೊಳಿಸಿದೆ. ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಮಾಡೋಣ. ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯು ಒಟ್ಟು ಎಂಬತ್ತು ಅಂಕಗಳನ್ನು ಒಳಗೊಂಡಿದ್ದು ಮೂರು ಗಂಟೆಯ ಸಮಯಾವಕಾಶವನ್ನು ಹೊಂದಿದೆ. ಈ ಪ್ರಶ್ನೋ ಪ್ರಶ್ನೆ ಪತ್ರಿಕೆಯ ಮೊದಲ ಪುಟದಲ್ಲಿ ವಿದ್ಯಾರ್ಥಿಯು ತನ್ನ ಹೆಸರು ವಿ ಮತ್ತು ಎಸ್ ಎ ಟಿ ಎಸ್ ಸಂಖ್ಯೆ ಮತ್ತು ಸಹಿಯನ್ನು ನಮೂದು ಮಾಡಿ ಪ್ರಶ್ನೆಗಳಿಗೆ ಉತ್ತರಿಸಲು ಶುರು ಮಾಡಬೇಕಾಗುತ್ತದೆ. ಆ ನಂತರದ ಭಾಗ ಕೊಠಡಿ ಮೇಲ್ವಿಚಾರಕರು ಹಾಗೂ ಮೌಲ್ಯಮಾಪಕರು ಭರ್ತಿ ಮಾಡಬಹುದಾಗಿದ್ದು, ಮಕ್ಕಳು ಕೇವಲ ಮೊದಲನೇ ಭಾಗದಲ್ಲಿನ ತಮ್ಮ ವಿವರವನ್ನು ನಮೂದಿಸಿ ಮುಂದುವರಿಯಬೇಕು. ನಾವು ಈ ವಿಜ್ಞಾನ ವಿಷಯದಲ್ಲಿ ಒಂದರಿಂದ ಮೂವತ್ತೆಂಟು ಪ್ರಶ್ನೆಗಳನ್ನು ಕಾಣುತ್ತೇವೆ. ಅದರಲ್ಲಿ ಮೂರು ಭಾಗಗಳನ್ನು ಮಾಡಿಕೊಂಡಿದ್ದಾರೆ. ಒಂದು ಭೌತವಿಜ್ಞಾನ, ರಸಾಯನ ವಿಜ್ಞಾನ ಹಾಗೂ ಜೀವವಿಜ್ಞಾನ. ಈ ವಿಡಿಯೋದಲ್ಲಿ ನಾವು ಈ ಮೂರು ವಿಭಾಗದಲ್ಲಿ ಬರುವ ಪ್ರಶ್ನೆಗಳ ಸಂಖ್ಯೆ, ಪ್ರಶ್ನೆಗಳ ವಿಧ ಹಾಗೂ ಅವುಗಳಿಗೆ ನಿಗದಿಪಡಿಸಿದ ಗುಣಗಳ ಬಗ್ಗೆ ಚರ್ಚಿಸೋಣ ಮಕ್ಕಳೇ. ನಾವು ಈಗಾಗಲೇ ಚರ್ಚಿಸಿದಂತೆ ಈ ಒಂಬತ್ತನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ಅಂಕಗಳು ಎಂಬತ್ತು. ಇದಕ್ಕೆ ನಿಗದಿಪಡಿಸಿದ ಸಮಯ ಮೂರು ಗಂಟೆ. ಈ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಮುಖ್ಯವಾಗಿ ಮೂರು ಮುಖ್ಯ ಭಾಗಗಳಾಗಿ ವಿಂಗಡಿಸಿದ್ದಾರೆ. ಭೌತವಿಜ್ಞಾನ, ರಸಾಯನ ವಿಜ್ಞಾನ, ಅದರ ಜೊತೆ ಜೀವಶಾಸ್ತ್ರ ಎಂದು. ಈ ಭೌತವಿಜ್ಞಾನ ವಿಭಾಗದಲ್ಲಿ ಭಾಗದಲ್ಲಿ ಒಂದರಿಂದ ಹದಿಮೂರರವರೆಗೆ ಪ್ರಶ್ನೆಗಳಿರುತ್ತವೆ. ಇದರಲ್ಲಿ ಎಮ್ ಸಿ ಕ್ಯೂ ಟೈಪ್ ಬಹು ಆಯ್ಕೆ ಪ್ರಶ್ನೆಗಳು ಮೂರು, ಅದೇ ರೀತಿ ಕಿರು ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಎರಡಿರುತ್ತವೆ. ಕಿರು ಉತ್ತರಗಳನ್ನು ಬಯಸುವ ಪ್ರಶ್ನೆಗಳು ಒಟ್ಟು ಮೂರು ಇದ್ದು, ದೀರ್ಘ ಉತ್ತರವನ್ನು ಬಯಸುವ ಪ್ರಶ್ನೆಗಳಲ್ಲಿ ನಾಲ್ಕು ಅಂಕದ ಮೂರು ಪ್ರಶ್ನೆಗಳು ಅಲ್ಲ ಮೂರು ಅಂಕದ ನಾಲ್ಕು ಪ್ರಶ್ನೆಗಳಿರುತ್ತವೆ. ಅದೇ ರೀತಿ ನಾಲ್ಕು ಅಂಕದ ಒಂದು ಪ್ರಶ್ನೆಗಳನ್ನು ಇಲ್ಲಿ ನಾವು ಕಾಣುತ್ತೇವೆ. ಒಟ್ಟು ಈ ಭೌತ ವಿಜ್ಞಾನ ಭೌತ ವಿಜ್ಞಾನ ಭಾಗದಲ್ಲಿ ಹದಿಮೂರು ಪ್ರಶ್ನೆಗಳಿದ್ದು ಇಪ್ಪತ್ತೇಳು ಅಂಕಗಳು ಈ ಭಾಗಕ್ಕೆ ನಿಗದಿಯಾಗಿರುತ್ತವೆ. ಇನ್ನು ರಸಾಯನ ವಿಜ್ಞಾನ ಭಾಗಕ್ಕೆ ನಾವು ಹೋಗೋದಾದರೆ ಇಲ್ಲಿ ಹದಿನಾಲ್ಕರಿಂದ ಇಪ್ಪತ್ತಾರರವರೆಗೆ ಪ್ರಶ್ನೆಗಳನ್ನು ನಾವು ಕಾಣ್ತೀವಿ. ಇದರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಎರಡು, ತಲಾ ಒಂದು ಅಂಕದಂತೆ ಒಟ್ಟು ಎರಡು ಮಾರ್ಕ್ಸ್ಗಳನ್ನು ಅವು ನಮಗೆ ನೀಡುತ್ತವೆ. ಅದೇ ರೀತಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳನ್ನು ನಾವು ಇಲ್ಲಿ ಕಾಣ್ತೀವಿ. ಕಿರು ಉತ್ತರ ಬಯಸುವ ಪ್ರಶ್ನೆಗಳು ಮೂರು ಇರುತ್ತವೆ, ತಲಾ ಎರಡು ಅಂಕದಂತೆ. ದೀರ್ಘ ಉತ್ತರಕ್ಕಾಗಿ ಮೂರು ಅಂಕದ ಪ್ರಶ್ನೆಗಳು ಮೂರು ಇದ್ದು, ಅದೇ ರೀತಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಇಲ್ಲಿ ನಿಗದಿಯಾಗಿದೆ. ಒಟ್ಟು ಈ ಭಾಗದಲ್ಲಿ ರಸಾಯನ ವಿಜ್ಞಾನ ಭಾಗದಲ್ಲಿ ಹದಿಮೂರು ಪ್ರಶ್ನೆಗಳು ನಿಗದಿಯಾಗಿ ಒಟ್ಟು ಇಪ್ಪತ್ತೈದು ಅಂಕಗಳನ್ನು ಈ ಒಂದು ರಸಾಯನ ವಿಜ್ಞಾನ ಭಾಗಕ್ಕೆ ಅವರು ಹಂಚಿಕೆಯನ್ನು ಮಾಡಿದ್ದಾರೆ. ಇನ್ನು ಕೊನೆಯದಾಗಿ ನಮಗೆ ಮೂರನೇ ಭಾಗ ಜೀವಶಾಸ್ತ್ರ. ಇಲ್ಲಿ ಇಪ್ಪತ್ತೇಳರಿಂದ ಮೂವತ್ತೆಂಟರವರೆಗೆ ನಾವು ಪ್ರಶ್ನೆಗಳನ್ನು ಕಾಣ್ತೀವಿ. ಇಲ್ಲಿ ಎಮ್ ಸಿ ಕ್ಯೂ ಟೈಪ್ ಬಹು ಆಯ್ಕೆಯ ಪ್ರಶ್ನೆಗಳು ಮೂರು ಇದ್ದು ತಲಾ ಒಂದು ಅಂಕದಂತೆ ಒಟ್ಟು ಮೂರು ಅಂಕಗಳನ್ನು ನಮಗೆ ಅವು ನೀಡುತ್ತವೆ. ಶಾರ್ಟ್ ಆನ್ಸರ್ ಕ್ವಶನ್ಗಳು ಒಂದು ಮಾರ್ಕಿನ ಎರಡು ಪ್ರಶ್ನೆಗಳಿರುತ್ತವೆ. ಅದೇ ರೀತಿ ಎರಡು ಅಂಕದ ಎರಡು ಪ್ರಶ್ನೆಗಳನ್ನು ನಾವಿಲ್ಲಿ ಕಾಣಬಹುದು. ದಿ ಕಿರು ಉತ್ತರವನ್ನು ಬಯಸುವ ಪ್ರಶ್ನೆಗಳು ಎರಡು ಅಂಕದ ಒಟ್ಟು ಮೂರು ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ಕಾಣ್ತೀವಿ. ದೀರ್ಘ ಉತ್ತರವನ್ನು ಬಯಸುವ ಪ್ರಶ್ನೆಗಳಲ್ಲಿ ನಾಲ್ಕು ಅಂಕದ ಎರಡು ಪ್ರಶ್ನೆಗಳು, ಅದೇ ರೀತಿ ಐದು ಅಂಕದ ಒಂದು ಪ್ರಶ್ನೆಗಳು. ಒಟ್ಟು ಈ ಭಾಗದಲ್ಲಿ ಹನ್ನೊಂದು ಪ್ರಶ್ನೆಗಳು, ಇಪ್ಪತ್ತೆಂಟು ಅಂಕಗಳನ್ನು ನಮಗೆ ಈ ಭಾಗ ಒದಗಿಸುತ್ತದೆ. ಈ ರೀತಿಯಾಗಿ ಈ ಒಂಬತ್ತನೇ ತರಗತಿಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯು ಮುಖ್ಯವಾಗಿ ಮೂರು ಭಾಗಗಳನ್ನು ಒಳಗೊಂಡಿದ್ದು, ಇಲ್ಲಿ ಭೌತ ವಿಜ್ಞಾನ ಭಾಗಕ್ಕೆ ಒಂದರಿಂದ ಹದಿಮೂರರವರೆಗಿನ ಪ್ರಶ್ನೆಗಳು, ರಸಾಯನ ವಿಜ್ಞಾನ ಭಾಗಕ್ಕೆ ಹದಿನಾಲ್ಕರಿಂದ ಇಪ್ಪತ್ತಾರರವರೆಗಿನ ಪ್ರಶ್ನೆಗಳು, ಅದೇ ರೀತಿ ಜೀವಶಾಸ್ತ್ರ ವಿಭಾಗಕ್ಕೆ ಇಪ್ಪತ್ತೇಳರಿಂದ ಮೂವತ್ತೆಂಟರವರೆಗೆ ನಮಗೆ ಪ್ರಶ್ನೆಗಳು ಕಾಣಸಿಗುತ್ತವೆ. ಈಗಾಗಲೇ ಮಂಡಳಿಯವರು ತಮ್ಮ ವೆಬ್ಸೈಟ್ನಲ್ಲಿ ಈ ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಪ್ರಕಟಿಸಿದ್ದಾರೆ. ತಾವು ಅದನ್ನು ಚೆನ್ನಾಗಿ ಅವಲೋಕಿಸಿ ಮುಂಬ ಮುಂಬರುವ ಪರೀಕ್ಷೆಯಲ್ಲಿ ಅತ್ಯುತ್ತಮವಾದ ಸಾಧನೆಯನ್ನು ಮಾಡುತ್ತೀರೆಂದು ಭಾವಿಸಿ ತಮಗೆಲ್ಲ ವಂದನೆಗಳನ್ನು ಸಲ್ಲಿಸಿ ಧನ್ ಈ ವಿಡಿಯೋನ ಮುಗಿಸುತ್ತೇನೆ. ನಮಸ್ತೆ.